ನಾಪೋಕ್ಲು ಪಟ್ಟಣದಲ್ಲಿ ಆಟೋ ಚಾಲಕರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದು, ಪರಿಹಾರಕ್ಕಾಗಿ ಗ್ರಾಮ ಪಂಚಾಯಿತಿ, ಪೊಲೀಸ್ ಇಲಾಖೆಗೆ ಮನವಿಯನ್ನ ಸಲ್ಲಿಸಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆರೋಪಿಸಿರುವ ಆಟೋ ಚಾಲಕರು, ಸೋಮವಾರದಂದು ಬೆಳಿಗ್ಗೆ ಗ್ರಾಮ ಪಂಚಾಯಿತಿ ಎದುರು ಆಟೋಗಳನ್ನು ನಿಲ್ಲಿಸಿ ಪ್ರತಿಭಟನೆ ನಡೆಸಲಾಗುವುದೆಂದು ಆಟೋ ಚಾಲಕರ ಸಂಘದ ಅಧ್ಯಕ್ಷ ಟಿಪಿ ಸುಕುಮಾರ್ ಹೇಳಿದ್ದಾರೆ. ಪಟ್ಟಣದಲ್ಲಿ ಆಯೋಜಿಸಿದ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಆಟೋಗಳ ನಿಲುಗಡೆಗಾಗಿ ನಾಪೋಕ್ಲು ಮಡಿಕೇರಿ ಮುಖ್ಯ ರಸ್ತೆಯಲ್ಲಿ 120 ಮೀಟರ್ ಅಂತರದಲ್ಲಿ ಅವಕಾಶ ಕಲ್ಪಿಸಿಕೊಡುವಂತೆ ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಲಾಗಿತ್ತು. ಆದರೆ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಗ್ರಾಮ ಪಂಚಾಯಿತಿ ಸೂಕ್ತವಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಆರೋಪಿಸಿದರು. ಸಂಘದ ಗೌರವಾಧ್ಯಕ್ಷ ರಜಾಕ್ ಎಂಇ, ಸಂಘದ ಕಾರ್ಯದರ್ಶಿ ಪ್ರತೀಶ್, ಖಜಾಂಚಿ ಹಂಸ ಕೂರಳಿ, ಆಟೋ ಚಾಲಕರ ಸಂಘದ ಸದಸ್ಯರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ಇದ್ರ ಬಗ್ಗೆ ನಾವು ಮನವಿಯನ್ನು ಹಲವಾರು ಸತಿ ನಾವು ಪಂಚಾಯತಿಗೆ ಕೊಟ್ಟಾಯ್ತು. ಏನು ಅಂತಂದ್ರೆ, ಮೇನು ನಾಪೋಕ್ಲು ಸಣ್ಣ ಪಟ್ಟಣ ನಿಜ ಅಂತಂದ್ರೆ, ಅದರಲ್ಲಿ ನಮಗೆ ಈಗ ಆಲ್ರೆಡಿ 100 200 ಆಟೋಗಳಿದೆ ನಾಪೋಕ್ಲಲ್ಲಿ. 200 ಆಟೋಗಳಲ್ಲಿ ಆಲ್ರೆಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ನೋಂದಾವಣೆ ಆಗಿರುವಂತದ್ದು 169, ನೋಂದಾವಣೆ ಆಗದೇ ಇರುವಂತದ್ದು ಒಂದು 40 ಆಟೋಗಳು ನಾಪೋಕ್ಲಲ್ಲಿ ಇದೆ. ಅಂತಂದ್ರೆ ನಮಗೆ ಆಲ್ರೆಡಿ ಈಗ ಇರುವಂತಹ ನಿಲ್ದಾಣದ ವ್ಯವಸ್ಥೆ ಅಂತ ಹೇಳಿದ್ರೆ, ನಾಪೋಕ್ಲಿಂದ ಬೇತು ರಸ್ತೆಯಲ್ಲಿ ನಿಲ್ದಾಣದ ವ್ಯವಸ್ಥೆ ಇರೋದು ಕೇವಲ 120 ಮೀಟರ್. ಪರಿಶೀಲನೆ ಆಯಿತು. ನಾಪೋಕ್ಲು ASI ಅವರು, ಪೊಲೀಸ್ ಡಿಪಾರ್ಟ್ಮೆಂಟು, ಪಂಚಾಯತಿ ಅವರು ಎಲ್ಲರೂ ಸೇರಿ ಬಂದು ಈ ಸ್ಥಳವನ್ನು ನೋಡಿ ಆಯಿತು. ನೋಡಿ ಆಗಿ ಅವರು ನಮಗೆ 120 ಮೀಟರ್ ಮೈನ್ ರಸ್ತೆಯಲ್ಲಿ, ನಾಪೋಕ್ಲಿಂದ ಮಡಿಕೇರಿ ರಸ್ತೆಯಲ್ಲಿ 120 ಮೀಟರ್ ನಿಮಗೆ ಸ್ಟ್ಯಾಂಡ್ ಅನ್ನು ಕೊಡ್ತೀವಿ ಅಂತ ಆಯ್ತು. ಅಂದ್ರೆ ಇದೆಲ್ಲ ಇಷ್ಟೆಲ್ಲ ಕಳೆದ್ರು ಇದುವರೆಗೆ ಯಾವುದು ಪೊಲೀಸ್ ಇಲಾಖೆ ಆಗಲಿ, ಈ ಕಡೆ ಗ್ರಾಮ ಪಂಚಾಯತಿ ಆಗಲಿ ನಮ್ಮ ಬಗ್ಗೆ ಯಾವುದೇ ಒಂದು ಇದನ್ನು ತಗೊಳ್ತಾ ಇಲ್ಲ ಅವರು. ಹೇಳಿದ್ರೆ ಅವ್ರಿಗೆ ಏನು ಅಂತ ಹೇಳಿದ್ರೆ, ಒಟ್ರಾಸ ಅವ್ರು ಏನೋ ನಿಲ್ಸ್ಕೊಳ್ತಾರೆ, ಯಾವ ತರನು ಹೋಗ್ತಾರೆ ಅಂತ ಹೇಳೋ ಉದ್ದೇಶದಿಂದ ಅವರಿದ್ದಾರೆ. ಈಗ ಇರುವ 120 ಮೀಟರ್ಗೂ ಸತ ಅವರು ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿಲ್ಲ. ಒಂದು ಮಾರ್ಕ್ ಆಗಲಿ, ಅಲ್ಲಿ ಒಂದು ಬೇರೆ ಆಪೋಸಿಟ್ ಅಲ್ಲಿ ನಿಲ್ಸುವಂತ ನೋ ಪಾರ್ಕಿಂಗ್ ಬೋರ್ಡ್ ಆಗಲಿ, ಅದನ್ನ ಯಾವುದನ್ನ ಸತ ಅವ್ರು ನಮಗೆ ಮಾಡಿಕೊಟ್ಟಿಲ್ಲ.